Hi friends, welcome to K P S Property in Mysuru. ನಾನಿವತ್ತು ನಿಮಗೆ twenty thirty east facing duplex ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿಜಯನಗರ ಥರ್ಡ್ ಸ್ಟೇಜಲ್ಲಿ ಬರುತ್ತೆ. ನೀವು ನೋಡ್ತಿರ್ಬೋದು, ಈಸ್ಟ್ ಫೇಸಿಂಗು ಫ್ರಂಟ್ ಎಲಿವೇಷನ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಿಮಗೆ ಇದು ನಿಯರ್ ಜೆ ಸಿ ಕಾಂಪೌಂಡ್ ಹತ್ರ ಬರುತ್ತೆ. ಮುಡ ಅಲಾಟೆಡು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ತ್ರೀ ಬಿ ಎಚ್ ಕೆ ಇದೆ. ಆಲ್ ಟೀಕ್ ಯೂಸ್ ಮಾಡಿದ್ದಾರೆ. ಮತ್ತು ನಿಮಗೆ ಫ್ರಂಟು ನೀವು ಎಲಿವೇಷನ್ ನೋಡ್ತಿರ್ಬೋದು, ಆರ್ಕಿಟೆಕ್ಟ್ ಸ್ಟ್ರಕ್ಚರ್ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಆಯಿತಾ ಸಬ್ಸ್ಕ್ರೈಬು, ಆಯಿತಾ ಲೈಕು. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ನಿಮಗೆ ಮುಡ ಅಲಾಟೆಡು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇನ್ಸೈಡು ನಿಮಗೆ ಎರಡರಿಂದ ಮೂರು ಬೈಕ್ನ ಪಾರ್ಕ್ ಮಾಡ್ಕೋಬೋದು. ತುಂಬ ನೀಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಇದು ನಿಮಗೆ ಇಲ್ಲಿ ಎರಡು ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಸಂಪ್ ಇದೆ, ಟೆನ್ ತೌಸಂಡ್ ಲೀಟ್ರ್ ಕೆಪಾಸಿಟಿ. ಇದು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಆಗಿದೆ, ನಿಮ್ಗೆ ಗೊತ್ತಿರ್ಬೋದು. ವಿಜಯನಗರ ಥರ್ಡ್ ಸ್ಟೇಜು ರಿಂಗ್ ರೋಡಿಂದ ಒಳಗಡೆ ಎಲ್ಲ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ನೋಡಿ, ನಿಮಗೆ ಇಲ್ಲಿ ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಸುತ್ತ ಜಾಗ ಬಿಟ್ಟಿದ್ದಾರೆ. ಯಾರೆಲ್ಲ ಒಂದು ಒಳ್ಳೆ ಮನೆ ತೊಗೋಬೇಕು ಅಂತ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಫಾಲೋ ಮಾಡಿ. ನಿಮಗೆ ಯಾವಾಗ ಒಂದು ಒಳ್ಳೆ ಪ್ರಾಪರ್ಟಿ ತೊಗೋಬೇಕು ಅಂತ ಅನಿಸುತ್ತೆ, ಆವಾಗ ನೀವು ಕಾಲ್ ಮಾಡ್ಬೋದು. ನೋಡಿ, ಇದು ಲಾಕ್ ಬಂದು ನಿಮಗೆ finger prints, O T P lock ಇದೆ, ಡಿಜಿಟಲ್ಲು. ನಿಮಗೆ ಯುರೋಪ ಲಾಕ್ ಕೂಡ ಹಾಕ್ಕೊಡ್ತಾರೆ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ಟಿ ವಿ ಕ್ಯಾಬಿನೆಟ್ಟು ನೀವು ನೋಡ್ತಿರ್ಬೋದು. ಇದು ಡಬಲ್ ಡೋರ್ ಇದೆ. ನೋಡಿ, ಟಿ ವಿ ಕ್ಯಾಬಿನೆಟ್ಟು ತುಂಬ ನೀಟಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾರೆಲ್ಲ ವಿಜಯನಗರ ಥರ್ಡ್ ಸ್ಟೇಜಲ್ಲಿ ಒಂದು ಪ್ರಾಪರ್ಟಿ ಬೇಕು ಅಂತ ನೋಡ್ತೀರಾ, ಈ ಪ್ರಾಪರ್ಟಿನ ವಿಡಿಯೋನ ಫುಲ್ ನೋಡಿ. East facing site, east facing door, pooja room, open kitchen ಇದೆ. ಪೂಜಾ ರೂಮ್ ಬಂದು ನಿಮಗೆ ನಾರ್ತ್ ಫೇಸಿಂಗ್ ಮಾಡಿದ್ದಾರೆ. ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ. ನೋಡಿ, ಇಲ್ಲಿ ನಿಮಗೆ ಫ್ರಿಜ್ ಇಡೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಯು ಪಿ ಎಸ್ಗೆ ಮತ್ತು ನಿಮಗೆ ಎಲ್ಲ ಸ್ಟೇರ್ಕೇಸ್ ಕಡೆ ಪ್ರಾವಿಷನ್ ಮಾಡಿದ್ದಾರೆ. ಕೆಳಗಡೆ ಒಂದು ರೂಮು ಇದ್ದೇ ಇರುತ್ತೆ ಯಾವುದೇ ಮನೆಗೆ ಹೋದ್ರೂ. ಇದು ಬಂದು ನಿಮಗೆ ಫಸ್ಟ್ ಫ್ಲೋರ್ ಹೋಗೋದಕ್ಕೆ ತೋರಿಸ್ತೀನಿ ಇದನ್ನು ಆಮೇಲೆ. ನಿಮಗೆ ಸಿಟಿಗೆ ಎಂಟು ಕಿಲೋಮೀಟ್ರ್ ಆಗುತ್ತೆ ಇದು. ಇದು ಕೆಳಗಡೆ ಇರುವಂಥ ಬೆಡ್ರೂಮು ತುಂಬ ಸ್ಪೇಸಿಯಸ್ ಆಗಿದೆ. ನೋಡಿ, ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ.
ಯಾರೆಲ್ಲ ಒಂದು ಪ್ರಾಪರ್ಟಿ ತೊಗೋಬೇಕು ಅಂತ ನೀವು ಸರ್ಚ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ನೋಡಿ. ನಿಮಗೆ ಒಂದು ಒಳ್ಳೆ ಪ್ರಾಪರ್ಟಿ ಯಾವಾಗ ಕಾಣಿಸುತ್ತೆ ಆವಾಗ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ನಿಮಗೆ ಯುಟಿಲಿಟಿ ಇದೆ ಬ್ಯಾಕ್ ಸೈಡು, ಅಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಇದೆ. ನೋಡಿ, ಎಲ್ಲ ಫಿನಿಶ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಾರೆ. ಇನ್ನೂ ಸಣ್ಣ ಪುಟ್ಟ ಸ್ವಲ್ಪ ಕೆಲಸ ಇದೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ಗ್ರಿಲ್ ವರ್ಕ್ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ ಒಂದು ಕೋಟಿ ಹೇಳ್ತಿದ್ದಾರೆ, negotiable. Western commode, wall mounted ಇದೆ, ಜಾಗ್ವಾರ್ ಫಿಟ್ಟಿಂಗ್ ಇದೆ, ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರಲ್ಲಿ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಅದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ನಿಮಗೆ ಸನ್ಲೈಟು ಸ್ಕೈ ಟಾಪ್ ಬಿಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು. ಅಡುಗೆ ಮನೆಗೆ ಡೈರೆಕ್ಟು ಸ್ಕೈ ಟಾಪ್ ಬೀಳುತ್ತೆ. ಹಾಗೆ ಸ್ಟೇರ್ ಕೇಸ್ ದೇವ್ರ ಮನೆ ಹತ್ರ ಸ್ಕೈ ಟಾಪು ಕೂಡ ಬೀಳುತ್ತೆ ಡೈರೆಕ್ಟು. ಮೇಲ್ಗಡೆ ನಿಮಗೆ ಗ್ಲಾಸ್ ಹಾಕ್ಕೊಡ್ತಾರೆ ದೇವ್ರ ಮನೆಗೆ. ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ನಿಮಗೆ ಎರಡು ಬೆಡ್ರೂಮ್ ಸಿಗುತ್ತೆ. ನೋಡಿ, ಇದು ಒಂದು ವಿತ್ ಬಾಲ್ಕನಿ ಇರುವಂಥ ರೂಮು. ಇಲ್ಲಿ ವಾರ್ಡ್ರೋಬ್ ಬರುತ್ತೆ. ಇದು ಬಾಲ್ಕನಿ ಇದೆ. ನಿಮಗೆ ಎದುರುಗಡೆ ಮನೆಗಳು ಯಾವುದೂ ಬರಲ್ಲ. ರೂಮ್ ಕೂಡ ಸ್ಪೇಸಿಯಸ್ ಆಗಿದೆ. ಇದು ಅಟ್ಯಾಚ್ ಬರುತ್ತೆ. ನೋಡಿ, ಇದು ಕೂಡ ವಾಲ್ ಮೌಂಟೆಡು. ಎಂಟೈರ್ ಬಿಲ್ಡಿಂಗ್ಗೆ ನಿಮಗೆ ಜಾಗ್ವಾರ್ ಫಿಟ್ಟಿಂಗ್ ಯೂಸ್ ಮಾಡಿದ್ದಾರೆ. ವಿ ಗಾರ್ಡ್ ವೈರಿಂಗ್ ಇದೆ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಕೇಳಿದೆ, ವಿಡಿಯೋ ಕ್ವಾಲಿಟಿ ಯಾವ ಥರ ಇದೆ ಅಂತ ಸ್ವಲ್ಪ ಕಮೆಂಟ್ ಮಾಡಿ ಅಂತ. ನೀವು ನೋಡ್ತಿರೋರು ಸ್ವಲ್ಪ ಕಮೆಂಟ್ ಮಾಡಿ, ಯಾವ ಥರ ಬರ್ತಾಯಿದೆ ವೀಡಿಯೋಸು, ಕ್ಲಿಯರಿಟಿ ಇದೆಯಾ ಏನು ಅಂತ ಸ್ವಲ್ಪ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ದಂಗೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೇನು ಪ್ರಾಬ್ಲಮ್ ಆಗಲ್ಲ, ಲಾಸ್ ಆಗಲ್ಲ. ನನಗೆ ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಾರೆ. ಆದಷ್ಟು ಬೇಗ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡೋಣ. ಸಪೋರ್ಟ್ ಮಾಡಿ, ಒಂದು ಫ್ರೆಂಡು ಅಂತ ಅಂದ್ಕೊಳ್ಳಿ, ಬ್ರದರ್ಸ್ ಅಂತ ಅಂತ ಅಂದ್ಕೊಳ್ಳಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ ಸಾಧ್ಯ. ಸಪೋರ್ಟ್ ಆಗಿಲ್ಲ ಅಂದರೆ ಬೇಜಾರಾಗುತ್ತೆ. ಹಾಗಾಗಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಇದನ್ನು, ದಯವಿಟ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು, ನಿಮ್ಮದೇ ಪ್ರಾಪರ್ಟಿ ವಿಡಿಯೋ ಮಾಡಿಕೊಡ್ಬೇಕು ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S property in Mysuru, ಕೆಳಗಡೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ.
ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ ಆದರೆ ಈಗ ಟೆರೆಸ್ಗೆ ಹೋಗೋಣ. ಟೆರೆಸ್ ಮೇಲ್ಗಡೆ ಓವರ್ ಹೆಡ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಅದ್ಯಾವ ರೀತಿ ಇದೆ ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ. ಪೂರ್ತಿ ನೋಡಿದ್ರೇ ನಿಮಗೆ ಅರ್ಥ ಆಗೋದು. ಏಕೆಂದರೆ ನೀವು ಸ್ವಲ್ಪ ನೋಡಿ ಸ್ಕಿಪ್ ಮಾಡಿ ನೋಡಿದ್ರೆ ಎಲ್ಲಿ ಏನು ಬಂತು ಅಂತ ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ಪೂರ್ತಿ ನೋಡಿ ಅಂತ ಎಲ್ಲ ವಿಡಿಯೋದಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ. ನೋಡಿ, ಇದಕ್ಕೆ ಡ್ಯಾಮ್ ರೋಪು ಹಾಕಿದ್ದಾರೆ. ಹಾಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ನು ಸ್ಕೈ ಟಾಪ್ ಅಂತ ಹೇಳಿದ್ನಲ್ಲ ಅದು. ಹಾಗೆ ಪೈಪು ಇಂಡಿವಿಜುವಲ್ಲು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇಲ್ಲಿ ನಿಮಗೆ ಟ್ಯಾಂಕ್ ಬರುತ್ತೆ. ಇದೇ ಥರ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.